ಕಾರ್ಯಕರ್ತರಿಗೆ ನಾನು ಅಭಿನಂದಿಸುತ್ತಾ ವಂದನೆಗಳನ್ನ ಸಲ್ಲಿಸುತ್ತಾ, ವೇದಿಕೆ ಮೇಲೆ ನೆರೆದಿರುವಂತಹ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಮುಖಂಡರಾದಂತಹ ಶ್ರೀಯುತ ಸನ್ಮಾನ್ಯ ಕೇಶವರಾಜಣ್ಣನವರಿಗೆ ವಂದಿಸುತ್ತಾ, ಹಾಗೂ ಕೇಶವಮೂರ್ತಿ ಅಣ್ಣ, ಲಕ್ಷ್ಮಣ್ ಮೂರ್ತಿ ಅಣ್ಣ, ಲಾವಣ್ಯ ಹಾಗೂ ಎಲ್ಲ ವೇದಿಕೆ ಮೇಲೆ ಇರುವಂತಹ ನಮ್ಮೆಲ್ಲ ಹಿರಿಯ ನಾಯಕರು, ಬ್ಲಾಕ್ ಅಧ್ಯಕ್ಷರಾದಂತಹ ಅಣ್ಣಂದಿರು, ಇದೀಗ ತಾನೇ ಬಂದಂತಹ ಅತ್ತೆ ಮಂಜಣ್ಣನವರು ಹಾಗೂ ಮೆಡಿಕಲ್ ಮೂರ್ತಿ ಅಣ್ಣ ಹಾಗೂ ಕಿರಣ್, ಮತ್ತೆ ನಮ್ಮ ಇನ್ನೋರ್ವ ಬ್ಲಾಕ್ ಬ್ಲಾಕ್ ಮಾಜಿ ಬ್ಲಾಕ್ ಪ್ರೆಸಿಡೆಂಟು, ಜೊತೆಗೆ ನಮ್ಮ ಗ್ಯಾರಂಟಿ ಸಮಿತಿಯ ಯಲಹಂಕ ಹೋಬಳಿ ಮಟ್ಟದ ಗ್ಯಾರಂಟಿ ಅಧ್ಯಕ್ಷರಾದಂತಹ ವೀಣಾ ರಮೇಶ್ ರವರು ಹಾಗೂ ನಮ್ಮ ಗಂಗರಾಜಣ್ಣನವರು ಹಾಗೂ ನಮ್ಮ ಲ್ಯಾಂಡ್ ಟ್ರಿಬ್ಯುನಲ್ ಮೆಂಬರ್ ಆದಂತಹ ಬಾಬಣ್ಣನವರು ಹಾಗೂ ವೇದಿಕೆ ಮೇಲಿರುವಂಥ ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದಿಸುತ್ತಾ ಸ್ವಾಗತವನ್ನು ಕೋರ್ತಾ, ಹೌದು, ಲಾವಣ್ಯ ನಮ್ಮ ನರಸಿಂಹಮೂರ್ತಿ ಅವರು ಹೇಳಿದ್ದು ಸತ್ಯ ಮಾತು. ಈಗ ಅವ್ರು ಹೇಳಿದ್ರು, ಏನು ಸ್ಲಮ್ ಬೋರ್ಡಿಂದ ಮನೆಗಳನ್ನ ಕೊಡ್ತಾ ಇದ್ದಾರೆ, ಸೈಟ್ಗಳನ್ನ ಕೊಡ್ತಾ ಇದ್ದಾರೆ, ಇದರಿಂದ ಒಂದು ದೊಡ್ಡ ಹುನ್ನಾರನೇ ಅಡಗಿದೆ. ನನಗೆ ಗೊತ್ತಿರೋ ಮಟ್ಟಿಗೆ ಅವರು ಒಂದಷ್ಟು ಕಾರ್ಯಕರ್ತರನ್ನ ಹುಟ್ಟಾಕೊಂಡಿದ್ದಾರೆ. ಆ ಕಾರ್ಯಕರ್ತರು ಅವರೊಂದು ಸಂಘ ಸಂಸ್ಥೆಗಳನ್ನ ಮಾಡ್ಕೊಂಡಿರ್ತಾರೆ. ಆ ಸಂಘ ಸಂಸ್ಥೆಗಳ ಮುಖಾಂತರ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿರುವಂತಹ ಸರ್ಕಾರಿ ಜಮೀನುಗಳು ಏನಿದಾವೆ ಅದನ್ನ ಅವ್ರ ಕೈಯಿಂದ ಅಪ್ಲೈ ಮಾಡಿಸ್ತಾರೆ. ಆ ಅಪ್ಲೈ ಮಾಡಿಸಿ ರೆಕಮೆಂಡೇಶನ್ ಆಗಿ ಎಂ ಎಲ್ ಎ ಇಂದ ಲೆಟರ್ ಹೋಗುತ್ತೆ. ಇಲ್ಲಿಂದ ಹೋಗಿ ಆ ಫೈಲ್ ಮೂವ್ ಆಗಿ ಡಿ ಸಿ ಆಫೀಸ್ಗೆ ಹೋಗಿ ಅಲ್ಲಿ ಸ್ಲಮ್ ಬೋರ್ಡ್ಗೆ ಹೋಗಿ ಎಲ್ಲ ಪ್ರಾಸೆಸ್ ಎಲ್ಲ, ಯಾಕಂದ್ರೆ ಎಂ ಎಲ್ ಎ ಜೊತೆಗಿರ್ತಾರೆ, ಎಲ್ಲ ಪ್ರಾಸೆಸ್ ಮುಗಿಸ್ಕೊಂಡು ಅವ್ರು ಯಾರು ನಮ್ಮ ನಿಷ್ಠಾವಂತ ಕಾರ್ಯಕರ್ತರು ಅವರ ಪಕ್ಷದಲ್ಲಿ ಇರ್ತಾರಲ್ಲ, ಅವ್ರ ಸಂಘ ಸಂಸ್ಥೆ ಮುಖಾಂತರ ಹೋಗಿರುತ್ತಲ್ವ ಲೆಟ್ರ್ ಇಲ್ಲಿಂದ, ಅವ್ರಿಗೆ ಸ್ಯಾಂಕ್ಷನ್ ಮಾಡಿಸ್ತಾರೆ. ಸ್ಯಾಂಕ್ಷನ್ ಮಾಡಿಸಿ ಅಲ್ಲಿಂದ ತಮ್ಮ ಪಕ್ಷದ ಕಾರ್ಯಕರ್ತರುಗಳಿಗೆ, ಈಗ ಲಾವಣ್ಯ ಅವ್ರು ಹೇಳ್ದಂಗೆ ಹೊರಗಿಂದ ಬಂದವ್ರಿಗೆ ಯಾರ್ಯಾರಿಗೋ ಒಂದಷ್ಟು ಜನಕ್ಕೆ ಮನೆಗಳನ್ನ ಕೊಡ್ತಾರೆ. ಕೊಟ್ಟಾದ್ಮೇಲೆ ಏನಾಗುತ್ತೆ, ಒಂದು ಕಾಲೋನಿನೇ ಕ್ರಿಯೇಟ್ ಮಾಡ್ಕೊಳ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಯಡಿಯೂರಪ್ಪ ನಗರ ಅಂತ ಸಿಂಗನಾಯಕನಹಳ್ಳಿಯಲ್ಲಿದೆ. ಎಲ್ಲಿತ್ತು ಅದು ಮುಂಚೆ? ಇವ್ರು ಎಂ ಎಲ್ ಎ ಆದ್ಮೇಲೆನೆ ಅದು ಬಂದಿದ್ದು ಅಲ್ವಾ? ಅಲ್ಲಿ ಬಂದು ಅಲ್ಲಿ ಮನೆ ಮಾಡ್ಕೊಂಡಿದ್ದವರು ಕೊಟ್ಟವ್ರು ಯಾರು ಅವ್ರಿಗೆಲ್ಲ ಮನೆಗಳನ್ನ ಅವರೇ ಕೊಟ್ಟಿದ್ದು. ಅಫ್ಕೋರ್ಸ್ ಅಲ್ಲಿ ಮನೆ ತಗೊಂಡವ್ರು ಏನ್ ಮಾಡ್ತಾರೆ, ಅವರು ಓಟ್ ಹಾಕ್ತಾರೆ, ಅವ್ರ ಜೊತೆಗೆ ಹತ್ತು ಜನಕ್ಕೂ ಹಾಕಿಸ್ತಾರೆ ಅವರು.
ಈ ರೀತಿ ವ್ಯವಸ್ಥೆಗಳನ್ನ ಅವರು ಬಹಳ ಚಾಕುಚಕ್ಯತೆಯಿಂದ ಮಾಡಿಕೊಂಡು ತಮ್ಮ ಕಾರ್ಯಕರ್ತರ ದಂಡನ್ನ ಬೆಳೆಸ್ಕೊಂಡು ಓಟ್ಗಳನ್ನ ಏನೋ ಈಗ ಸ್ಥಳೀಯವಾಗಿ ಒಂದು ಊರಿನಲ್ಲಿ ಇಂಥವರೇ Congress ನವರು ಅಂತ ಗೊತ್ತಿದ್ರೆ ಅವ್ರನ್ನ ಡಿಲೀಟ್ ಮಾಡಿಸ್ತಾರೆ, ಯಾರು ಹೊಸದಾಗಿ ಬರ್ತಾರೆ ಅವ್ರ ಜಾಗಕ್ಕೆ ಸೇರಿಸ್ತಾರೆ. ಈ ತರ ಮಾಡಿಕೊಂಡು ಒಂದು ದೊಡ್ಡ ಹುನ್ನಾರ ಅಂತೂ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇರೋದ್ರಿಂದನೇ ಯಾರಾದ್ರೂ ಅಯ್ಯೋ ಯಲಹಂಕ ಬಿಡಪ್ಪ, ಏ ಕಷ್ಟ ಇದೆ, ಈ ಮಾತುಗಳನ್ನ ಆಡೋ ಲೆವೆಲ್ಗೆ ಬಿಟ್ಟವ್ರವ್ರು ಯಾರು? ನಮ್ಮ ಕಾಂಗ್ರೆಸ್ಸಿಗರು, ನಮ್ಮ Congress ನ ನೇತಾರರು, ಇಲ್ಲಿ ಇರುವಂತಹ ಲೀಡರ್ಗಳು ನಾವುಗಳೇ. ಈಗ ನಮ್ಗೆ ನಮ್ಮ ಸರ್ಕಾರ ಇದೆ, ಅವರು ಈಗ ಸರ್ಕಾರಿ ಜಮೀನುಗಳನ್ನೆಲ್ಲ ಅವ್ರು ತಗೊಳ್ತಾ ಇದ್ದಾರೆ, ಅವ್ರೊಂದು ಸಂಘ ಸಂಸ್ಥೆಗೆ ಅಲಾಟ್ ಮಾಡ್ತಾರೆ, ಅಲ್ಲಿಂದ ಬೇರೆ ಸೈಟ್ಗಳನ್ನ ಮಾಡ್ತಾರೆ ಅಂದಮೇಲೆ ಈಗ ನಾವು ಕೂಡ ನಮ್ಮ ಕಾರ್ಯಕರ್ತರು ಕೂಡ ಯಾಕೆ ಆ ಥರ ಮಾಡಬಾರ್ದು, ನಾವು ಯಾಕೆ ಮುಂದೆ ಹೋಗ್ಬಾರ್ದು ಈ ವಿಚಾರಗಳಲ್ಲಿ? ನಮ್ಮದೇ ಸರ್ಕಾರ ಇದೆ, ನಗರಾಭಿವೃದ್ಧಿ ಸಚಿವರು ಮಿನಿಸ್ಟ್ರು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇದ್ದಾರೆ, ಈಗ ನಮ್ಮ ಕೇಶವಮೂರ್ತಿ ಅಣ್ಣ ಇದ್ದಾರೆ, ನಮ್ಮ ಬ್ಲಾಕ್ ಅಧ್ಯಕ್ಷರುಗಳಿದ್ದಾರೆ, ನಮ್ಮ ಕೇಶವಣ್ಣ ಇದ್ದಾರೆ. ಇವ್ರೆಲ್ಲರೂ ಬ್ಲಾಕ್ ಅಧ್ಯಕ್ಷರುಗಳೆಲ್ಲ ಮುಂಚೂಣಿಯಲ್ಲಿ ನಿಂತು ತಮ್ಮ ಕಾರ್ಯಕರ್ತರುಗಳನ್ನ ದಂಡನ ಬೆಳೆಸ್ಕೊಂಡು ಈ ಒಂದು ಕಾರ್ಯನ ತಾವು ಮಾಡಿ ಮುನ್ನುಗ್ಗಿ ಒಂದು ಪ್ರಯತ್ನ ಪಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಸೊ ಇನ್ನ ನಮ್ಮ ಕೇಶವಮೂರ್ತಿ ಅಣ್ಣ ಹೇಳಿದ್ರು, ಹೌದು, ಇದ್ದಿದ್ದು ಒಂದೇ ಒಂದು Congress, ಅವರನ್ನು ನಾವು ಈಗ ಪೊಸಿಷನ್ ಇಂದ ಕಳ್ಕೊಂಡಿದೀವಿ, ಈಗ ಅವರು ಏನೋ ಒಂದು ಪವರ್ ಇಲ್ದೇನೆ ಇದ್ದಾರೆ ಇದ್ದಾರೆ. ಯಾಕಂದ್ರೆ ನಮ್ಮಲ್ಲಿನ ಒಡಕು ತೊಡಕುಗಳೇ. ನಾವ್ ಯಾವತ್ತು ಒಗ್ಗಟ್ಟಾಗಿ ಈಗ ಯಾರಾದ್ರೂ ಈಗ ನಿಂತಿದ್ದಾರೆ ಎಲೆಕ್ಷನ್ಗೆ ಅಂದ್ರೆ ಒಳ ಮನಸ್ಸು ವೈಮನಸ್ಸುಗಳನ್ನ ಬಿಟ್ಟು ನಾವು ಒಗ್ಗಟ್ಟಾಗಿ ಪರವಾಗಿ ಕೆಲಸ ಮಾಡಿದ್ದೇ ಆದಲ್ಲಿ ನಾವು ನಮ್ಮವ್ರನ್ನ ಗೆಲ್ಸ್ಕೊಳ್ತೀವಿ. ನಾನು ನಮ್ಮ ಕೇಶವರಾಜಣ್ಣ ಅವ್ರ ಎಲೆಕ್ಷನ್ನ ಬಹಳ ಹತ್ರದಿಂದ ನಾನು ನೋಡಿದ್ದೀನಿ. ಎಷ್ಟು ಒಬ್ರಿಗೊಬ್ರು ಒಳ ಮನಸ್ಸು ವೈಮನಸ್ಸುಗಳು ಎಷ್ಟಿತ್ತು ಅಂದ್ರೆ ಅಲ್ಲಿ ಹೇಳ್ಬಾರ್ದು. ಅವ್ರ ಆಫೀಸಲ್ಲಿ ನಾವು ಕುತ್ಕೊಂಡಿದೀವಿ, ಕೇಶವಮೂರ್ತಿ ಅಣ್ಣ ಇದ್ದಾರೆ, ನಮ್ಮ ಮೆಡಿಕಲ್ ಮೂರ್ತಿ ಅಣ್ಣ, ನಾವೆಲ್ಲ ಕೂತಿದ್ವಿ ಅವ್ರ ಆಫೀಸಲ್ಲಿ. ಒಂದು ಬೂತ್ಗೆ ಇಬ್ಬಿಬ್ರು ಮೂರ್ ಮೂರ್ ಜನದ ಹೆಸರು ಕೊಡಿ ಅಂದ್ರೆ ಯಾರು ಕೊಡ್ಲಿಕ್ಕೆ ರೆಡಿ ಇರ್ಲಿಲ್ಲ ಆಗಿನ ಕಾಲದ ಆಗಿನ ಸಮಯದಲ್ಲಿ ಇದ್ದಂತಹ ನಾಯಕರುಗಳು. ಈ ತರ ನಮ್ಮ ಸಂಘಟನೆ ಆದಂತ ಕಾಲದಲ್ಲಿ ಚುನಾವಣೆಯಲ್ಲೇನೆ ಎಲ್ಲ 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 ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಯಕರು ಒಗ್ಗಟ್ಟಾಗಿ ದುಡಿದಿದ್ದೇ ಆದಲ್ಲಿ ಎಪ್ಪತ್ತೇಳು ಸಾವಿರ ತಗೊಂಡಿದ್ದಂತಹ ನಮ್ಮ ಕೇಶವರಾಜಣ್ಣನವರು ಇನ್ನೂ ಸ್ವಲ್ಪ ಎಫರ್ಟ್ ಹಾಕಿ, ನಮ್ಮ ಕಾರ್ಯಕರ್ತರು ನಾಯಕರುಗಳು ಏನೆಲ್ಲ ಇದ್ರು ಅವರೆಲ್ಲ ಎಫರ್ಟ್ ಹಾಕಿದ್ರೆ ನಾವು ಒಂದು ಲಕ್ಷ ದಾಟಿ ಹೋಗ್ತಾ ಇದ್ವಿ ನಾವು. ಅಂತ ಒಂದು ಅವಕಾಶಗಳನ್ನ ನಾವು ಒಗ್ಗಟ್ಟಿಲ್ಲದೆ ಒಬ್ರ ಮೇಲೊಬ್ರು ವೈಮನಸ್ಸುಗಳನ್ನ ಮಾಡ್ಕೊಂಡು ಬರೋ ಅವಕಾಶಗಳನ್ನೆಲ್ಲ ನಾವು ಕಳ್ಕೊಂಡ್ಬಿಡ್ತಾ ಇದೀವಿ. ಮತ್ ಯಾವಾಗ ನಾವು ಅಧಿಕಾರ ತಗೊಳ್ಳೋದು, ಯಾವಾಗ ಯಲಹಂಕದಲ್ಲಿ ನಾವು ಮತ್ತೆ ಅಧಿಕಾರ ಹಿಡಿಯುವಂಥದ್ದು? ಒಗ್ಗಟ್ಟಿಲ್ಲ, ಸಂಘಟನೆ ಇಲ್ಲ, ಬೂತ್ ಮಟ್ಟದ ಕಾರ್ಯಕರ್ತರುಗಳನ್ನ ಹುಟ್ಟಾಕೋದ್ರಲ್ಲಿ ಫೇಲ್ಯೂರ್ ಆಗ್ತಾ ಇದೀವಿ. ಇದೆಲ್ಲ ಇರೋದ್ರಿಂದನೇ ನಮ್ಗೆ ಸಾಕಷ್ಟು ತಾಪತ್ರೆಗಳಾಗ್ತಾ ಇದೆ. ದಯವಿಟ್ಟು ನಾನೆಲ್ಲಾ ನಾಯಕರುಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ನಾವು ಫೀಲ್ಡ್ಗಿಳಿದು ಕೆಲಸ ಮಾಡಿ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರುಗಳನ್ನ ಹುಟ್ಟಾಕಿ ಬ್ಲಾಕ್ ಮಟ್ಟದಲ್ಲಿ ನಾವು ಸಂಘಟನೆಯನ್ನ ಇನ್ನೂ ತ್ವರಿತಗತಿಯಲ್ಲಿ ನಾವು ಮಾಡಿದ್ದೇ ಆದಲ್ಲಿ, ಲಾವಣ್ಯ ಹೇಳ್ದಂಗೆ ನಮ್ಮ ಕ್ಷೇತ್ರದಲ್ಲಿ Congress ವೋಟರ್ಸ್ ಇದ್ದಾರೆ, ಅವರನ್ನ ನಾವು ಮುನ್ನೆಲೆಗೆ ತರಬೇಕು, ಅವರನ್ನ ನಾವು ಬಳಸ್ಕೋಬೇಕು. ಅದಾಗಬೇಕು ಅಂದ್ರೆ ನಾವು ಬೂತ್ ಮಟ್ಟದ ಒಂದು ಸಂಘಟನೆಯಲ್ಲಿ ನಾವು ನಮ್ಮನ್ನ ನಾವು ತೊಡಗಿಸ್ಕೊಂಡ್ರೆ ಮಾತ್ರ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನನ್ನ ಮಾತನ್ನ ಮುಗಿಸ್ತೀನಿ. ಜೈ Congress.